ಯಾರಿಗೂ ಗೊತ್ತಿರದ ಕಾಗೋಡು ರೈತ ಸತ್ಯಾಗ್ರಹದ ಮಾಹಿತಿ ಬಿಚ್ಚಿಟ್ಟ ಸಾಹಿತಿ ನಾ ಡಿಸೋಜಾ. ಮಲೆನಾಡಿನ ರೈತರ ಹೋರಾಟದ ಹಾದಿಯ ಅಪರೂಪದ ಮಾಹಿತಿ ಇಲ್ಲಿದೆ ನೋಡಿ.
ಅವರ ಹಿಂಭಾಗದಲ್ಲಿ ಪೊಲೀಸರು, ಮತ್ತು ಅವರ ಮುಂಭಾಗದಲ್ಲಿ ಪೊಲೀಸರು. ಹೀಗೆ ಪೊಲೀಸರು ಈ ರೈತರನ್ನು ಮಧ್ಯದಲ್ಲಿ ಇಟ್ಕೊಂಡು ಅಡ್ಡೇರಿ ರೈಲು ನಿಲ್ದಾಣದಲ್ಲಿ ಕೂತಿರ್ತಾಯಿದ್ರು. ಹೀಗೆ ಕೂತಿರಬೇಕಾದ್ರೆ ಪೊಲೀಸರಿಗೆ ಎಲ್ಲಿಂದಲೋ ಶಕ್ತಿ ಬರೋದು. ಬಂದಂಥ ಶಕ್ತಿ ರೈತರ ಮೇಲೆ ಪ್ರಯೋಗ ಮಾಡಿದವರು. ರೈತರನ್ನು ಮಧ್ಯದಲ್ಲಿ ಇಟ್ಕೊಂಡು ಒಬ್ಬ ಪೊಲೀಸ್ನವನು ರೈತರಿಗೆ ಒದೆಯೋದು, ಅವನು ಹೋಗಿ ಅಷ್ಟು ದೂರ ಬೀಳೋದು. ಅಲ್ಲಿದ್ದ ಪೊಲೀಸ್ನವನು ಎರಡನೇ ಸಾರಿ ಒದೆಯೋದು, ಅವನು ಬಂದು ಇಲ್ಲಿ ಬೀಳೋದು. ಹೀಗೆ ಫುಟ್ಬಾಲಿನ ಹಾಗೆ ಆ ರೈತರನ್ನು ನೋಡಿಕೊಂಡು ಪೊಲೀಸ್ನವರು ಅವರನ್ನು ಶಿವಮೊಗ್ಗಕ್ಕೆ ಜೈಲಿಗೆ ಕರ್ಕೊಂಡು ಹೋಗ್ತಾರೆ. ಗೇಣಿ ಪದ್ಧತಿ ನಾಶವಾದದಕ್ಕೆ ನಾವು ಯಾರಿಗಾದರೂ ಕೃತಜ್ಞತೆಗಳನ್ನು ಹೇಳಬೇಕು ಅನ್ನೋದಿದ್ದರೆ ನಾನು ಕೃತಜ್ಞತೆ ಹೇಳೋದು ಗಣಪತಿಯಪ್ಪನವರಿಗೆ ಮಾತ್ರ. ಬಹುಶಃ ಗಣಪತಿಯಪ್ಪ ಇದ್ದರು. ಬಹುಶಃ ಗಣಪತಿಯಪ್ಪನವರು ಇಲ್ಲದೇ ಇದ್ದಿದ್ರೆ, ಗಣಪತಿಯಪ್ಪನವರಿಗೆ ಲೋಹಿಯಾ ಅವರು, ಗೋಪಾಲಗೌಡರು ಬೆಂಬಲವನ್ನು ಕೊಡದೇ ಇದ್ದಿದ್ರೆ ಈ ರೈತ ಹೋರಾಟ ಯಶಸ್ವಿ ಆಗ್ತಾ ಇರಲಿಲ್ಲ. ಇಂದಿಗೂ ಕೂಡ ಗೇಣಿ ದಾರ ಜೀವಂತವಾಗಿ ಬದುಕಿರ್ತಿತ್ತು. ನಾನು ಕೂಡ ಬಹಳ ಸಂತೋಷದಿಂದ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾ ಇದ್ದೇನೆ. ಇವತ್ತು ನೀವು ಯಾರು ಮೂರು ಜನರಲ್ಲಿ ಸನ್ಮಾನ ಮಾಡ್ತಾ ಇದ್ದೀರ, ಆ ಮೂರು ಜನರಿಗೂ ನನ್ನ ಅಭಿನಂದನೆಗಳನ್ನು ಹೇಳ್ತಾ ಇದ್ದೀನಿ. ರೈತರನ್ನು ಸುಲಿಯುವಂಥ ಒಂದು ವ್ಯವಸ್ಥೆ ಕೂಡ ಅವತ್ತು ಆಯಿತು. ಬಹುಶಃ ನಮ್ಮ ಹಿರಿಯರೆಲ್ಲ ಒಂದು ಕಥೆಯನ್ನು ಹೇಳ್ತಾ ಇದ್ರು. ತೆಗೆದುಕೊಂಡ ಭತ್ತವನ್ನು ಹಿಂತಿರುಗಿ ಕೊಡುವಾಗ ಅದೇ ರೈತ ಜಮೀನ್ದಾರನ ಮನೆಗೆ ಬಂದು ಭತ್ತವನ್ನು ತಂದಿದ್ದೇನೆ, ಅಳಿಸಿಕೊಳ್ಳಿ ಅಂತ ಹೇಳಿದಾಗ ಜಮೀನ್ದಾರ ಒಳಬಾಗಿಲತ್ತ ತಿರುಗಿ ಚಿಕ್ಕತೆ ಕೊಳಗ ತತ್ತ ಅಂತಂದರೆ ಒಂದು ಚಿಕ್ಕ ಕೊಳಗ ಹೊರಗೆ ಬರ್ತಾಯಿತ್ತು. ಹೀಗೆ ಜಮೀನ್ದಾರನಾದವನು ತಾನು ಕೊಡುವಂತಹ ರೈತನಿಗೆ ತಾನು ಕೊಡುವಂತಹ ಭತ್ತದ ಮೂಲಕವೇ, ಅದರ ಅಳತೆಯ ಮೂಲಕವೇ ವಂಚನೆಯನ್ನು ಮಾಡ್ತಾಯಿದ್ದ. ಹೊಸ ಶರ್ಟ್ ಹಾಕ್ಕೊಂಡು ಹೋಗೋವಾಗಿರಲಿಲ್ಲ, ಗಾಡಿಯ ಮೇಲೆ ಕಾಲು ಕೆಳಗೆ ಬಿಟ್ಟುಕೊಂಡು ಕೂತ್ಕೊಂಡು ಹೋಗೋವಾಗಿರಲಿಲ್ಲ. ಜಮೀನ್ದಾರನ ಮಗನನ್ನು ಮಕ್ಕಳನ್ನು ರಾಯರೇ ಒಡೆಯರೇ ಅಂತ ಕರಿಬೇಕಾಗಿರ್ತಿತ್ತು. ಹೀಗೆ ವಿವಿಧ ರೀತಿಯ ಕಷ್ಟ ಕಿರುಕುಳಕ್ಕೆ ಒಳಗಾದ ರೈತ ಈ ಹೋರಾಟದ ಮೂಲಕ ತನಗೂ ಒಂದು ಧ್ವನಿ ಇದೆ, ತನಗೂ ಒಂದು ಶಕ್ತಿ ಇದೆ, ತನಗೂ ಒಂದು ಸ್ಥಾನ ಇದೆ ಅನ್ನೋದನ್ನು ತೋರಿಸಿಕೊಟ್ಟ ಅನ್ನೋದು ಬಹುಶಃ ಕಾಗೋಡು ಸತ್ಯಾಗ್ರಹದ ದೊಡ್ಡ ಯಶಸ್ಸು ಅಂತ ನಾನು ತಿಳ್ಕೊಂಡಿದ್ದೀನಿ.
ಹೀಗೆ ಕಾಗೋಡು ಸತ್ಯಾಗ್ರಹದ ಬಗ್ಗೆ ಬಹಳಷ್ಟನ್ನು ಹೇಳಲಿಕ್ಕೆ ಸಾಧ್ಯ ಇದೆ. ಜನ ಕೂಡ ಬಹಳ ಜನ ಇದನ್ನು ಅದ್ರ ಬಗ್ಗೆ ಹೇಳ್ತಾ ಬಂದಿದ್ದಾರೆ. ಇಂಥ ಒಂದು ಹೋರಾಟ ಮಲೆನಾಡಿನಂತಹ ಮೂಲೆಯಲ್ಲಿ, ರಾಜಧಾನಿಯಿಂದ ಬಹಳ ದೂರದಲ್ಲಿ ಯಶಸ್ವಿಯಾಗಿ ನಡೀತು ಅನ್ನೋದು ಬಹುಶಃ ನಮ್ಮ ರೈತರ ಶಕ್ತಿಯನ್ನು ತೋರಿಸುವಂಥ ಒಂದು ಘಟನೆ ಅಂತ ನಾನು ಅಂದುಕೊಂಡಿದ್ದೇನೆ. ಅಡ್ಡೇರಿ ರೈಲು ನಿಲ್ದಾಣವನ್ನು ನೀವೆಲ್ಲ ನೋಡಿದ್ದೀರ. ಕಾಗೋಡಿನಲ್ಲಿ ಬಂಧಿಸಿ ಆ ಅಡ್ಡೇರಿ ರೈಲು ನಿಲ್ದಾಣಕ್ಕೆ ತಂದು ಕೂರಿಸ್ತಾ ಇದ್ರು. ಸಾಲಾಗಿ ಒಂದು ಸಾಲಿನಲ್ಲಿ ಅವರ ಹಿಂಭಾಗದಲ್ಲಿ ಪೊಲೀಸರು, ಮತ್ತು ಅವರ ಮುಂಭಾಗದಲ್ಲಿ ಪೊಲೀಸರು. ಹೀಗೆ ಪೊಲೀಸರು ಈ ರೈತರನ್ನ ಮಧ್ಯದಲ್ಲಿ ಇಟ್ಕೊಂಡು ಅಡ್ಡೇರಿ ರೈಲು ನಿಲ್ದಾಣದಲ್ಲಿ ಕೂತಿರ್ತಾ ಇದ್ರು. ಹೀಗೆ ಕೂತಿರಬೇಕಾದ್ರೆ ಪೊಲೀಸರಿಗೆ ಎಲ್ಲಿಂದಲೋ ಶಕ್ತಿ ಬರೋದು. ಬಂದಂಥ ಶಕ್ತಿ ರೈತರ ಮೇಲೆ ಪ್ರಯೋಗ ಮಾಡಿದವರು. ರೈತರನ್ನು ಮಧ್ಯದಲ್ಲಿ ಇಟ್ಕೊಂಡು ಒಬ್ಬ ಪೊಲೀಸ್ನವನು ರೈತನಿಗೆ ಒದೆಯೋದು, ಅವನು ಹೋಗಿ ಅಷ್ಟು ದೂರ ಬೀಳೋದು. ಅಲ್ಲಿದ್ದ ಪೊಲೀಸ್ನವನು ಎರಡನೇ ಸಾರಿ ಒದೆಯೋದು, ಅವನು ಬಂದು ಇಲ್ಲಿ ಬೀಳೋದು. ಹೀಗೆ ಫುಟ್ಬಾಲಿನ ಹಾಗೆ ಆ ರೈತರನ್ನು ನೋಡಿಕೊಂಡು ಪೊಲೀಸ್ನವರು ಅವರನ್ನು ಶಿವಮೊಗ್ಗಕ್ಕೆ ಜೈಲಿಗೆ ಕರ್ಕೊಂಡು ಹೋಗ್ತಾಯಿದ್ರು. ಈ ರೀತಿಯ ಹಲವಾರು ಕಥೆಗಳನ್ನು ನಾವು ಕೇಳಿದ್ದೇವೆ, ನೋಡಿದ್ದೇವೆ ಕೂಡ. ಕಣಸೆ ಜಟ್ಯನ ಕತೆ ನಿಮಗೆ ಗೊತ್ತಿದೆ. ಗೌಡರು ನಾಟಕ ನೋಡಲಿಕ್ಕೆ ಬರಬೇಕಾದ್ರೆ ಒಂದು ಕುರ್ಚಿಯನ್ನು ಹೊರಿಸಿಕೊಂಡು ಬರೋರು ಆಳನ ಕೈಲಿ. ಆಳು ಮೊದಲು ಬಂದು ಆ ಕುರ್ಚಿಯನ್ನು ಹಾಕಿದ ಮೇಲೆ ನಂತರ ಗೌಡರು ದಿಮಾಕಿನಿಂದ ಬಂದು ಅದ್ರ ಮೇಲೆ ಕೂತ್ಕೊಳ್ಳೋರು. ಕಣಸೆ ಜಟಿಯ ತನ್ನದೇ ಆದ ಒಂದು ಕುರ್ಚಿಯನ್ನು ಮಾಡಿಕೊಂಡ. ಒಬ್ಬ ರೈತ ಯಾವ ರೀತಿಯಲ್ಲಿ ವರ್ತಿಸ್ತಾ ಇದ್ದ ಅನ್ನೋದಕ್ಕೆ ನಾನು ಈ ಉದಾಹರಣೆಯಿಂದ ಹೇಳ್ತಾ ಇದ್ದೀನಿ. ಆ ಕುರ್ಚಿಯ ಮೇಲೆ ನಾಟಕ ಶುರುವಾಗೋಕ್ಕಿಂತ ಮುಂಚೆ ಆ ತುದಿಯಲ್ಲಿ ಗೌಡರು ಒಂದು ಕೂತ್ಕೊಳ್ತಾ ಇದ್ರು, ಈ ತುದಿಯಲ್ಲಿ ಕಣಸೆ ಜಟ್ಟೆ ಒಂದು ಕೂತ್ಕೊಳ್ತಾ ಇದ್ದ. ಇಬ್ಬರೂ ಕುರ್ಚಿ ಮೇಲೆ, ಎಲ್ಲ ರೈತರು ನೆಲದ ಮೇಲೆ. ಕೊನೆಗೆ ಜಮೀನ್ದಾರರಿಗೆ ಸಿಟ್ಟು ಬಂದು ಎದ್ದು ನಿಂತು ಆ ಕುರ್ಚಿಯನ್ನು ನೆಲಕ್ಕೆ ಬಡಿದು ಅವರು ತಮ್ಮ ಮನೆಗೆ ಹೋಗ್ತಾಯಿದ್ರು. ಕಳಸೆ ಜಟ್ಟೆ ಕುರ್ಚಿ ಮೇಲೆ ಕೂತು ಆ ನಾಟಕವನ್ನು ನೋಡ್ತಾ ಇದ್ದ. ಈ ರೀತಿಯ ನೂರಾರು ಘಟನೆಗಳನ್ನು ನಾನು ಕೇಳಿದ್ದೇನೆ. ಈ ಎಲ್ಲ ಘಟನೆಗಳ ಹಿಂದೆ ಒಬ್ಬ ರೈತ ಇದ್ದ. ಆ ರೈತನ ಹಿಂದೆ ಗಣಪತಿಯಪ್ಪ ಇದ್ದರು. ಬಹುಶಃ ಗಣಪತಿಯಪ್ಪನವರು ಇಲ್ಲದೇ ಇದ್ದಿದ್ರೆ ಗಣಪತಿಯಪ್ಪನವರಿಗೆ ಲೋಹಿಯಾ ಅವರು, ಗೋಪಾಲಗೌಡರು ಬೆಂಬಲವನ್ನು ಕೊಡದೇ ಇದ್ದಿದ್ರೆ ಈ ರೈತ ಹೋರಾಟ ಯಶಸ್ವಿ ಆಗ್ತಾ ಇರಲಿಲ್ಲ. ಇಂದಿಗೂ ಕೂಡ ಗೇಣಿ ದಾರ ಜೀವಂತವಾಗಿ ಬದುಕಿರ್ತಿದ್ದ. ಗೇಣಿ ಪದ್ಧತಿ ನಾಶವಾದದಕ್ಕೆ ನಾವು ಯಾರಿಗಾದರೂ ಕೃತಜ್ಞತೆಗಳನ್ನು ಹೇಳಬೇಕು ಅನ್ನೋದಿದ್ದರೆ ನಾನು ಕೃತಜ್ಞತೆ ಹೇಳೋದು ಗಣಪತಿಯಪ್ಪನವರಿಗೆ ಮಾತ್ರ. ಬಹುಶಃ ಗಣಪತಿಯಪ್ಪನವರು ಗಾಂಧೀಜಿಯವರನ್ನು ನೋಡಲಿಕ್ಕೆ, ಅವರ ಭಾಷಣವನ್ನು ಕೇಳಲಿಕ್ಕೆ ಬಾಂಬೆಗೆ ಹೋದರು. ಇವರು ಬಾಂಬೆಗೆ ಹೋದರು, ಕಾಂಗ್ರೆಸ್ನವರ ಜೊತೆ ಸೇರಿಕೊಂಡು ಕಾರಣಕ್ಕೋಸ್ಕರವೇ ಸರ್ಕಾರ, ಬ್ರಿಟಿಷ್ ಸರ್ಕಾರ ಅವರನ್ನು ಕೆಲಸದಿಂದ ತೆಗೆದು ಹಾಕಿತು. ಈ ಎಲ್ಲ ವಿಷಯ ನಿಮ್ಗೆ ಗೊತ್ತಿಲ್ಲ ಅಂತ ಹೇಳ್ತಾ ಇಲ್ಲ ನಾನು. ಎಲ್ಲ ವಿಷಯಗಳು ನಿಮಗೆ ಗೊತ್ತಿವೆ, ಆದರೆ ನಾನು ನನ್ನ ಪಾಲಿಗೆ ಆ ವಿಷಯಗಳನ್ನು ಪುನರ್ವಿಚಾರ ಮಾಡ್ಕೊಳ್ತಾ ಇದ್ದೇನೆ, ಪುನರ್ ಮನನ ಮಾಡ್ಕೊಳ್ತಾ ಇದ್ದೇನೆ. ಅಂಥ ಒಬ್ಬ ಗಣಪತಿಯಪ್ಪನವರ ಜನ್ಮದಿನೋತ್ಸವವನ್ನು ನೀವೆಲ್ಲ ಆಚರಿಸ್ತಾ ಇದ್ದೀರ. ಆಚರಿಸಬೇಕಾದ್ದೆ. ಯಾರು ನಮಗೆ ಮಾತಾಡಲಿಕ್ಕೆ ಹೇಳಿಕೊಟ್ರು, ಯಾರು ನಮ್ಮನ್ನು ನಡಿಗೆಯನ್ನು ತಿದ್ದಿದರು, ಯಾರು ನಮಗೊಂದು ವ್ಯಕ್ತಿತ್ವವನ್ನು ತಂದುಕೊಟ್ರು, ಅಂಥವರನ್ನು ನಾವು ಖಂಡಿತ ಮರಿಬಾರ್ದು. ನೀವೆಲ್ಲ.